ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರುಕ್ಕು ಮಾಡಿರೋ ಕುತಂತ್ರಕ್ಕೆ ನಿಜವಾಗ್ಲೂ ಕೂಡ ಚಾರು ಬಲಿಪಶು ಆಗ್ತದಾಳ? ಏನಾಯಿತು, ಏನು ಕದ ವಿಡಿಯೋ ರೆಕಾರ್ಡ್ ಆಗ್ತದೆ, ಏನಾಯಿತು? ಗುರುಗಳು ಮನೆಗೆ ಬಂದದ್ದಾಯಿತು. ಹಾಗಾದರೆ ಇಲ್ಲಿ ರುಕ್ಕು ಕಿತಾಪತಿ ಮಾಡಿರೋ ಕಿತಾಪತಿಗೆ ಬಲಿಪಶು ಆಗಿ ಬಿಡ್ತಾಳ ಚಾರು. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ವೂ ಅನ್ಕೊಂಡಾಗೆ ಆಯಿತಾ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ, ಯಾವುದು ಕೂಡ ಅನ್ಕೊಂಡಾಗೆ ಆಗ್ತಾನೆ ಇಲ್ಲ. ಇಲ್ಲಿ ಗುರುಗಳು ಮನೆಗೆ ಬರ್ತಿದ್ದಾರೆ. ಗುರುಗಳು ಮನೆಗೆ ಬರ್ತಿರೋ ಖುಷಿಯಲ್ಲಿ ನಾನಾಚಾರ್ಗಳಿದ್ದಾರೆ, ಗುರುಗಳು ಬರ್ತಿದ್ದಾರೆ. ಫಸ್ಟ್ ಟೈಮ್ ನಾನು ಇಷ್ಟು ದಿನ ಆಸೆ ಪಟ್ಟ ದಿನ ನಿಜವಾಗ್ಲೂ ಕೂಡ ನಿಜ ಆಗ್ತದೆ, ನಿಜವಾಗ್ಲೂ ಕನಸು ನನಸಾಗ್ತದೆ. ಗುರುಗಳ ಪಾದ ಪೂಜೆ ಮಾಡಬೇಕು, ಜೊತೆಗೆ ಗುರುಗಳಿಗೆ ಇಚ್ಛೆ ಆಗೋ ಹಾಗೆ ಅಡುಗೆ ಮಾಡು ಜಾನಕಿ ಅಂತ ಹೇಳಿ ನಾನಾಚಾರ್ಗಳು ಹೇಳಿದಾಗ ಖಂಡಿತ ಗುರುಗಳಿಗೆ ಇಚ್ಛೆ ಆಗೋ ಹಾಗೆ ಅಡುಗೆ ಮಾಡ್ತೀನಿ ಅಂತ ಅಲ್ಲಿ ಜಾನಕಿ ಅಮ್ಮ ಕೂಡ ಹೇಳ್ತಾರೆ. ಬಟ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ನಾನೇ ಯಾವಾಗಲೂ ಗುರುಗಳಿಗೆ ಅಡುಗೆ ಮಾಡಿದ್ದೀನಿ, ನಮ್ಮ ಮನೇಲಿ ಎಲ್ಲರೂ ಕೂಡ ಚಾರು ಅಡುಗೆನ ತುಂಬ ಇಷ್ಟಪಡ್ತಾರೆ, ಚಾರುನೇ ಮಾಡಲಿ ಆಯಿತಾ ಗುರುಗಳಿಗೆ ಅಡುಗೆನ ಅಂದಾಗ ನಾನಾಚಾರ್ಗಳಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು ಚಾರು ಹೇಗೆ ಅಂತ. ಹಾಗಾಗಿ ಸರಿ ಆಯಿತು ಅಂತಾನೆ ಅವರು ಕೂಡ ಹೇಳ್ತಾರೆ. ಬಟ್ ಇದನ್ನು ಕೇಳಿಸ್ಕೊಂಡಂತಹ ರುಕ್ಕು ಅಂತೂ ಸೂಪರ್ ಪ್ಲ್ಯಾನ್ ಮಾಡ್ಕೋತಾಳೆ. ವೈಶಾಖ ಹತ್ರ ಹೋಗಿ ಹೇಳ್ತಾರೆ, ಚೆನ್ನಾಗಿ ಅಡುಗೆ ಮಾಡ್ತಾಳೆ ಚಾರು, ಚೆನ್ನಾಗಿ ತಿನ್ನೋಣ, ಗುರುಗಳು ಬರ್ತಾರೆ ಅಂದರೆ ಸೂಪರ್ಬಾಗಿರುತ್ತೆ ಅಡುಗೆ ಅಂತ ವೈಶಾಖ ಹೇಳ್ತಾರೆ. ಬಟ್ ಇದೇನಿದು, ನಾವೆಲ್ಲಿಗೆ ಬಂದಿರೋದೇ ಈ ಮನೆ ಸರ್ವನಾಶ ಮಾಡೋದಕ್ಕೆ, ಹಾಳು ಮಾಡೋದಕ್ಕೆ, ಅದನ್ನು ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ? ನೋಡ್ತಾ ಇರು, ಈ ಮನೆಗೆ ಬೆಂಕಿ ಹಚ್ಚೋ ಕೆಲಸ ಹೇಗೆ ಮಾಡ್ತೀನಿ ಅಂತ ಹೇಳಿ ಬಂದು ನೋಡು ಅಂತ ಹೇಳಿ ವೈಶಾಖನ ಕರ್ಕೊಂಡು ಕೆಳಗಡೆ ಬರ್ತಾರೆ ರುಕ್ಕು. ಬರ್ತಿದ್ದಾಗ ಈ ಕಡೆ ಚಾರು ಸಾಮಾನು ತಗೊಂಡು ಬರ್ತೀನಿ ಅಂತ ಹೊರಗಡೆ ಹೋಗಬೇಕು. ಅಷ್ಟರಲ್ಲಿ ರುಕ್ಕು ಬಂದಿದೆ, ಮಾವ ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ನಾನು ನಿಮ್ಮ ಒಂದು ವಿಷಯ ಕೇಳಲ್ಲ, ಒಂದು ಮಾತು ಕೇಳಲ್ಲ ಅಂತ ಕೇಳ್ತಿದ್ದಾಳೆ. ಖಂಡಿತ ಅಮ್ಮ ಅಂದಾಗ, ಅದು ಅತ್ತೆ ಮಾವ, ನಾನು ಅಡುಗೆ ಮಾಡ್ಲ, ಗುರುಗಳು ಬರ್ತಿದ್ದಾರಲ್ವ, ಅದಕ್ಕೋಸ್ಕರ ನನಗೂ ಕೂಡ ಸ್ವಲ್ಪ ಪುಣ್ಯ ಸಿಗಲಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಕೃಷ್ಣ ಕೂಡ ಇರ್ತಾರೆ. ಈ ಕಡೆ ಜಾನಕಿ ಅಮ್ಮ ಏನು ಹೇಳ್ತಿದ್ಯಾ ರುಕ್ಕು ಅಂದಾಗ, ಹೌದು ನಾನು ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ನಮ್ಮ ಮನೇಲೆಲ್ಲ ಅಡುಗೆ ಮಾಡ್ತಿದ್ದೆ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂದಾಗ, ಆದರೂ ಕೂಡ ಇಲ್ಲಿ ಗುರುಗಳು ಬರ್ತಿರೋ ಗುರುಗಳು ತುಂಬಾ ಕೋಪಿಷ್ಟ ಗುರುಗಳು, ದುರ್ವಾಸ ಮುನಿ ಥರ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೆಂಡಾಮಂಡಲ ಆಗಿಬಿಡ್ತಾರೆ ಅಮ್ಮ, ಹೆಚ್ಚು ಕಡಿಮೆ ಆಗಲೇ ಕೂಡ್ದು, ಅದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಿದ್ದೀನಿ ಅಂತ ನಾರಾಯಣಾಚಾರ್ಯಗಳು ಹೇಳಿದಾಗ, ಇಲ್ಲ ಮಾವ ಖಂಡಿತವಾಗ್ಲೂ ಅವ್ರು ಕೋಪ ಮಾಡ್ಕೊಳ್ಳೋದಿಲ್ಲ, ನೋಡಿ ಅವರು ಹೊಗಳಬೇಕು, ಎಲ್ರಿಗೂ ಆಶೀರ್ವಾದ ಮಾಡಬೇಕು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಮುಂದೆನೇ ಹೊಗಳಿಸ್ಕೋತೀನಿ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ, ನೀವು ಏನೂ ಕೂಡ ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇದನ್ನು ಈಗ ನಂಬೋದು ಬಿಡೋದು ಇಲ್ಲಿ ನಾನಾಚಾರ್ಯಗಳಿಗೆ ಅರ್ಥ ಆಗ್ತಿಲ್ಲ. ಜೊತೆಗೆ ಈ ಕಡೆ ರುಕ್ಕು ಅಂತೂ ನಾನು ಯಾವ ಕರ್ಮ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ಅನಾಥನಾಗಿದ್ದೀನಿ, ಮುಂದಿನ ಜನ್ಮಕ್ಕಾದರೂ ನಾನು ಅನಾಥವಾಗಿ ಹುಟ್ಟಬಾರ್ದು, ಎಷ್ಟು ಮಾಡಿ ಜನ್ಮದಲ್ಲಿ ಅಷ್ಟು ಒಳ್ಳೆ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ದೀನಿ, ದಯವಿಟ್ಟು ಗುರುಗಳ ಸೇವೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಈ ಕಡೆ ಯಾಕಮ್ಮ ಅನಾಥೆ ಅಂತ ಹೇಳ್ತೀಯ, ನಾವೆಲ್ಲ ನಿನಗಿದ್ದೀವಿ ಅಲ್ವಾ, ಯಾವುದೇ ಕಾರಣಕ್ಕೂ ನೀನು ಅನಾಥೆ ಆಗೋದಿಲ್ಲ, ನೀನು ಇಷ್ಟು ಮಟ್ಟಿಗೆ ಧೈರ್ಯವಾಗಿ ಹೇಳ್ತಿದ್ಯಾ ಅಂದಮೇಲೆ ಖಂಡಿತ ಮಾಡಮ್ಮ, ಎಲ್ಲ ಕೂಡ ಒಳ್ಳೇದಾಗಲಿ, ಬಟ್ ಹುಷಾರು ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಚಾರು ಕೂಡ ಇರ್ತಾಳೆ. ಈ ಕಡೆ ಜಾನಕಿ ಅಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡಬೇಕು, ಕೋಪ ಮಾಡ್ಕೋಬಾರ್ದು ಗುರುಗಳು, ಅಷ್ಟು ಮಟ್ಟಿಗೆ ನಿನ್ನ ಅಡುಗೆ ಚೆನ್ನಾಗಿರಬೇಕು ಅಂದಾಗ ಈ ಕಡೆ ರುಕ್ಕು ಚಾರುನ ನೋಡಿದೆ, ಯಾಕೆ ಚಾರು ನಿನಗೆ ಬೇಜಾರಾಯಿತು ಅನ್ಸುತ್ತೆ, ನಾನು ಅಡುಗೆ ಮಾಡ್ತೀನಿ ಅಂದದ್ದು ನಿನಗೆ ಖುಷಿ ಆಗಿಲ್ದಿರುವ ಆಗಿದೆ, ಮುಖ ಸಣ್ಣದಾಯಿತು ಅಂದಾಗ ಆ ರೀತಿ ಏನಿಲ್ಲಪ್ಪ, ನಾನು ಅಡುಗೆ ಮಾಡಿದ್ರೇನು ನೀನು ಅಡುಗೆ ಮಾಡಿದ್ರೇನು, ನಿಜವಾಗ್ಲೂ ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ, ಅದರಲ್ಲಿ ಏನಿಲ್ಲ ಅಂದಾಗ ಇಲ್ಲ ಇಲ್ಲ ಯಾರೂ ಕೂಡ ನಂಗೆ ಸಹಾಯ ಮಾಡೋದು ಬೇಡ, ನಾನೇ ಅಡುಗೆ ಮಾಡ್ತೀನಿ, ನಾನೇ ಏನೇ ಇದ್ರೂ ಕೂಡ ಗುರುಗಳ ಹತ್ರ ಚೆನ್ನಾಗಿ ಮಾಡಿದನೋ ಇಲ್ವೋ ಅಂತ ಅನ್ನಿಸ್ಕೋಬೇಕು, ಅವ್ರ ಖುಷಿಯಿಂದ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಬೇಕು, ಪರಿಪೂರ್ಣ ಒಂದು ಎಫರ್ಟ್ ಶ್ರಮ ನಂದೇ ಇರಬೇಕು, ನನಗೆ ನಾನು ಮಾಡೋದೇ ಕಂಫರ್ಟ್, ಆಗ ಮಾತ್ರ ನನಗೆ ಅಡುಗೆ ಚೆನ್ನಾಗಿ ಬರುತ್ತೆ ಅಂತ ರುಕ್ಕು ಹೇಳ್ತಾರೆ. ಸರಿ ಆಯಿತು ನೀನೇ ಮಾಡುವಂತೆ ಅಂತ ಚಾರು ಹೇಳಿದಾಗ ಈ ಕಡೆ ನಾನೇ ಸಾಮಗ್ರಿ ತೊಗೊಂಡು ಬಂದ್ಬಿಡ್ತೀನಿ ಅಂತ ಚಾರು ಹೋಗ್ತೀನಿ ಅಂದಾಗ ಇಲ್ಲ ಇಲ್ಲ ನಾನೇ ಸಾಮಗ್ರಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಆ ವೈಶಾಖ ನಿಮ್ಮ ಕಾಲು ಸರಿ ಹೋಗಿದೆ ಅಲ್ವಾ, ವಾಕಿಂಗ್ ಮಾಡಿದ್ರು ಕೂಡ ಚೆನ್ನಾಗಿ ಆಗತ್ತೆ, ಬನ್ನಿ ನನ್ನ ಜೊತೆ, ಫ್ರೀ ಇದ್ದೀರಾ ಅಲ್ವಾ ಅಂದಾಗ ಖಂಡಿತ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ರುಕ್ಕು ಜೊತೆ ವೈಶಾಖ ಬರ್ತಾರೆ. ವೈಶಾಖ ಹೋಗ್ತಿರೋ ದಾರಿ ಮಧ್ಯೆನೇ ಏನಿದು ರುಕ್ಕು, ಏನು ಮಾಡ್ತಿದ್ಯಾ ನೀನು, ಹೊಲೆ ಹಚ್ತೀಯಾ, ಹೊಲೆ ಹಚ್ತಿದ್ದೀನಿ ಅಂತ ಹೇಳಿದ್ಯಾ ನೀನು, ಬೆಂಕಿ ಹಚ್ಚೋಕೆ ಶುರು ಮಾಡ್ಕೊತಿದ್ದೀನಿ ಅಂದರೆ ಹೊಲೆಗೆ ಬೆಂಕಿ ಹಚ್ತೀನಿ ಅಂತ ಕರ್ಕೊಂಡು ಬಂದ್ಯಾ ನೀನು ನನ್ನ ರೂಮಿಂದ ಅಂತ ಕೇಳ್ತಿದ್ದಾರೆ. ಯಾಕಕ್ಕ ಸ್ವಲ್ಪ ತಾಳ್ಕೊಂಡಿರು, ಕಾದಂಬರಿ ಕೊನೆ ಕ್ಲೈಮ್ಯಾಕ್ಸ್ ತನಕ ವೆಯ್ಟ್ ಮಾಡಿ ನೋಡ್ಬೇಕು, ನೀನು ಈಗಲೇ ಹೇಳ್ಬಿಡು ಅಂದರೆ ಕೊನೆ ಪೇಜ್ ತನಕ ವೆಯ್ಟ್ ಮಾಡು ನೀನು ಅಂತ ಹೇಳ್ತಾರೆ. ಇನ್ನೇನು ಮಾಡೋದು ವೈಶಾಖ ಏನು ಮಾಡ್ತಾಳು ಏನು ಅಂತ ಅನ್ಕೊಡ್ತಾರೆ. ಆ ಕಡೆ ಜಾನಕಿ ಅಮ್ಮ ಚಾರು ಹತ್ರ ಬರ್ತಾರೆ. ಚಾರುಕು ಬೇಜಾರಾಯ್ತಮ್ಮ ನಿನಗೆ, ಅಲ್ಲಿ ರುಕ್ಕು ಕೂಡ ನಿನಗೆ ಬೇಜಾರಾಯಿತು ಅಂತ ಹೇಳಿದ್ಲು. ನಿಜವಾಗ್ಲೂ ಬೇಜಾರಾಯ್ತಕ್ಕಂದ, ನಿನಗೆ ಕೊಟ್ಟು ಅವರು ಕೊಟ್ಬಿಟ್ಟೆ, ಗುರುಗಳ ಸೇವೆ ಮಾಡೋದೇ ನಿಜವಾಗ್ಲೂ ಪುಣ್ಯವಾದ ಕೆಲಸ, ಅದನ್ನು ಸಿಗೋದೇ ಅಪರೂಪ, ಅಂಥದ್ದನ್ನು ಅವಳು ಕೊಟ್ಬಿಟ್ಟೆ ಅಂತ ಬೇಜಾರಾಯ್ತಾ ಅಂದಾಗ ಇಲ್ಲ ಅಪ್ಪ ಖಂಡಿತ ಬೇಜಾರಾಗಿಲ್ಲ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ, ಖಂಡಿತ ನಂಗೆ ಯಾವುದೇ ರೀತಿ ಬೇಜಾರಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಜವಾಬ್ದಾರಿ ತಗೊಳ್ಳೋಕ್ಕಿಂತ ಕೊಡೋದು ಎಷ್ಟು ನಿಜವಾಗ್ಲೂ ಕಷ್ಟ ಆಗುತ್ತೆ. ಈ ಜಾಗದಲ್ಲಿ ನಾನು ನಿಂತಿದ್ರು ನಂಗೆ ತುಂಬ ನೋವಾಗ್ತಿತ್ತು ಅಂದಾಗ ಖಂಡಿತ ಇಲ್ಲ ಅಮ್ಮ, ಈಗ ನೀವು ನಿಮ್ಮ ಜವಾಬ್ದಾರಿನ ನನಗೆ ಕೊಟ್ಟಿರೋದ್ರಿಂದನೇ ತಾನೇ ಈ ಮನೆ ಮುದ್ದಿನ ಸೊಸೆ ಅಂತ ಅನ್ಸ್ಕೊಂಡಿರೋದು, ಅದು ನನ್ನ ತಂಗಿ ತಾನೇ, ಅವಳು ಕೂಡ ಜವಾಬ್ದಾರಿ ಮೊದಲನೇ ಬಾರಿ ತಗೋತಿದ್ದಾಳೆ, ಅದನ್ನು ನೋಡಿ ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾಳೆ ಚಾರು. ಅದಕ್ಕೆ ನನ್ನ ಮುದ್ದು ಸೊಸೆ ನೀನು ಅಂತ ಹೇಳಿ ಜಾನಕಿ ಅಮ್ಮ ಪ್ರೀತಿಯಿಂದ ಹೇಳ್ತಾರೆ. ತದನಂತರ ಇಲ್ಲಿ ರುಕ್ಕು ಬಂದು ಎಲ್ಲ ರೀತಿಯ ಅಡುಗೆಗೆ ತಯಾರಿ ಮಾಡ್ಕೋತಿದ್ದಾರೆ. ಕೃಷ್ಣ ಬಂದಿದ್ದೆ, ನಿಜವಾಗ್ಲೂ ರುಕ್ಕು ನಿನ್ನ ನೋಡಿದ್ರೆ ತುಂಬ ಖುಷಿ ಆಗ್ತದೆ, ಅಪ್ಪ ಅಷ್ಟು ಸುಲಭಕ್ಕೆ ಯಾರಿಗೂ ಕೂಡ ಜವಾಬ್ದಾರಿ ಕೊಡೋರಲ್ಲ, ಆದರೆ ನಿನ್ನನ್ನು ನಂಬಿ ಕೊಟ್ಟಿದ್ದಾರೆ ಅಂದರೆ you are really great. ನಿಜವಾಗ್ಲೂ ಒಂದು ತುಂಬ ಕುಟುಂಬಕ್ಕೆ ನಿನ್ನಂಥ ಸೊಸೆನೇ ಬೇಕಾಗಿರೋದು, ನೀನು ಈ ಮನೇನ ಬೆಳಗುವಂಥ ಸೊಸೆನೇ, ನನಗೆ ನಿಜವಾಗ್ಲೂ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಈ ಕಡೆ ಮನಸ್ಸಲ್ಲಿ ನಾನು ಈ ಮನೆ ಬೆಳಗೋಗಿ ಬಂದಿಲ್ಲ, ಹತ್ತು ಹುರ್ಸೋಕೆ ಬಂದಿದ್ದೀನಿ ಅಂತ ಅನ್ಕೋತಾಳೆ. ನಂತರ ಇಲ್ಲಿ ರೊಮ್ಯಾಂಟಿಕ್ ಆಗಿ ಬಿಹೇವ್ ಮಾಡ್ತಿರ್ತಾರೆ. ಇಲ್ಲಿ ಕೃಷ್ಣ ನಾನು ಅಡುಗೆ ಮಾಡ್ತಿದ್ದೀನಿ, ಡಿಸ್ಟರ್ಬ್ ಆಗುತ್ತೆ, ನಾನು ಹೇಗೆ ಅಡುಗೆ ಮಾಡಲಿ ಅಂತಿದ್ದಾಗ ಇಲ್ಲಿ ರುಕ್ಕು ಸರಿ ಆಯಿತು, ನಾನು ಹೊರಡ್ತೀನಿ, ಆಲ್ the best ಅಂತ ಹೇಳಿ ಕೃಷ್ಣ ಅಲ್ಲಿಂದ ಹೋಗ್ತಾರೆ. ನಂತರ ವೈಶಾಖ ಬರ್ತಾರೆ. ಈ ಕಡೆ ವೈಶಾಖ ಬರ್ತಿರುವಷ್ಟರಲ್ಲಿ ಆಲ್ರೆಡಿ ಎಲ್ಲ ರೀತಿಯ ಅಡುಗೆ ಕೂಡ ಸಿದ್ಧವಾಗಿದೆ. ರುಕ್ಕು ಎಲ್ಲವನ್ನ ಕೂಡ ಮಾಡಿದ್ದಾರೆ. ನೋಡೋಕ್ಕೆ ಘಮ ಘಮ ಅಂತದೆ, ಟೇಸ್ಟ್ಫುಲ್ ಆಗಿದೆ. ಈ ಕಡೆ ವೈಶಾಖ ಸೂಪರ್ವಾಗಿ ಅಡುಗೆ ಮಾಡಿದ್ಯಾ, ವಾವ್ ಸೂಪರ್ ಸೂಪರ್ ನೀನು ಅಂತ ಹೇಳ್ತಿದ್ದಾರೆ. ಅಯ್ಯೋ ಈಗ ಹೋಗಿ ಅತ್ತೆಗೆ ಹೇಳ್ಬಿಡ್ತೀನಿ ಎಲ್ಲ ಅಡುಗೆ ರೆಡಿ ಆಯಿತು ಅಂದಾಗ, ಇರಕ್ಕ ಇನ್ನೂ ಕೂಡ ಉಪ್ಪು ಹಾಕಿಲ್ಲ ನಾನು ಅಂತ ಹೇಳಿ ಒಂದೊಂದು ಹಿಡಿ ಉಪ್ಪನ್ನ ಅನ್ನದ ಸಹಿತ ಎಲ್ಲದಕ್ಕೂ ಕೂಡ ಹಾಕ್ತಾ ಇದ್ರೆ, ಏನಿದು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿ ಉಪ್ಪು ಹಾಕ್ತಿದ್ಯಲ್ಲ ನೀನು ಅಂದಾಗ, ಅಯ್ಯೋ ಅಕ್ಕ ಎಲ್ಲ ನಿನಗೆ ಗೊತ್ತಾಗುತ್ತೆ, ಸ್ವಲ್ಪ ಯೋಚನೆ ಮಾಡುವಂತ ಸ್ವಲ್ಪ ಟೈಮ್ ತಗೋ, ಈಗ ಸ್ವಲ್ಪ ಹೊತ್ತಿರು, ಆಮೇಲೆ ಕ್ಯೂರಿಯಾಸಿಟಿಯಿಂದ ನೋಡು ಎಲ್ಲ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಕ್ಯೂರಿಯಾಸಿಟಿಯಿಂದ ವೇಟ್ ಮಾಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇರು ಬರ್ತೀನಿ ಅಂತ ಹೇಳಿ ಉಪ್ಪೆಲ್ಲ ಹಾಕಿ ಮೊಬೈಲನ್ನು ಇಟ್ಟು ಅಲ್ಲಿಂದ ಹೊರಡ್ತಾಳೆ ವೈಶಾಖ ಜೊತೆ. ತದನಂತರ ಆ ಕಡೆ ಚಾರು ತನ್ನ ಗಂಡ ರಾಮಾಚಾರಿ ಜೊತೆ ಪ್ರೀತಿಯಿಂದ ಮಾತಾಡ್ತಾ ಇರ್ತಾರೆ. ಆ ಒಂದು ಟೈಮ್ಗೆ ಇಲ್ಲಿ ರುಕ್ಕು ಬರ್ತಾಳೆ. ರುಕ್ಕು ಬಂದಿದೆ, ನಾನು ಸ್ವಲ್ಪ ಚಾರು ಹೊರಗಡೆ ಹೋಗ್ತಿದ್ದೀನಿ, ನೀನು ಸ್ವಲ್ಪ ಉಪ್ಪು ಹಾಕ್ಬಿಡು, ಉಪ್ಪು ಹಾಕಿಲ್ಲ, ಯಾವುದಕ್ಕೂ ಕೂಡ ಉಪ್ಪು ಹಾಕಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ನಾನು ಹಾಕ್ತೀನಿ ಅಂತ ರುಕ್ಕುಗೆ ಇಲ್ಲಿ ಚಾರು ಹೇಳಿ ಅಲ್ಲಿ ರುಕ್ಕು ಅಡುಗೆಗೆ ಸ್ವಲ್ಪ ಉಪ್ಪು ಹಾಕು ಅಂತ ಹೇಳಿದಾಳೆ. ನಾನು ಹೋಗ್ತೀನಿ ರಾಮಾಚಾರಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ರಾಮಾಚಾರಿಗೂ ಕೂಡ ಕೇಳಿಸುತ್ತೆ ಅದು. ನಂತರ ಈ ಕಡೆ ಚಾರು ಹೋಗಿದ್ದೆ ಅಡುಗೆ ಮಾಡಿರೋದು ಎಲ್ಲವನ್ನ ಕೂಡ ನೋಡ್ತಾಳೆ, ತುಂಬ ಖುಷಿ ಪಡ್ತಾಳೆ. ಬಟ್ ಅಲ್ಲಿ ಮೊಬೈಲ್ ಫೋನ್ ಇಟ್ಟು ಹೋಗಿದ್ದಾಳೆ ರುಕ್ಕು, ಎಲ್ಲವೂ ಕೂಡ ರೆಕಾರ್ಡ್ ಆಗ್ತದೆ. ಅದರ ನಡುವೆ ಆಲ್ರೆಡಿ ಮನೆಗೆ ಗುರುಗಳು ಬಂದಿದ್ದಾರೆ. ಗುರುಗಳನ್ನ ಎಲ್ಲರೂ ಕೂಡ ಪ್ರೀತಿಯಿಂದ ಆದರಿಸಿ ಸತ್ಕರಿಸ್ತಿದ್ದಾರೆ. ಜೊತೆಗೆ ಗುರುಗಳಂತೂ ಸಂಸ್ಕಾರವಂತ ಫ್ಯಾಮಿಲಿ ಅಂತ ಹೇಳಿ ತುಂಬಾನೇ ಹೊಗಳುತ್ತಿದ್ದಾರೆ. ಪಾದಪೂಜೆ ಕೂಡ ಆಗಿದ್ದಾಗಿದೆ, ಮಾಡಿದ್ದಾಗಿದೆ. ಜೊತೆಗೆ ಈ ಕಡೆ ಚಾರು ಬಂದಿದೆ, ಅಡುಗೆಗೆ ಎಲ್ಲದಕ್ಕೂ ಕೂಡ ಮತ್ತೆ ಉಪ್ಪು ಹಾಕ್ತಿದ್ದಾಳೆ. ಆಲ್ರೆಡಿ ರುಕ್ಕು ಹಾಕಿದ್ಲು, ಮಗದೊಮ್ಮೆ ಚಾರು ಹಾಕಿದ್ಲು. ಖಂಡಿತವಾಗ್ಲೂ ಅಡುಗೆ ಉಪ್ಪಾಗೋದ್ರ ಜೊತೆಗೆ ಬೇಕು ಅಂತಾನೆ ಇಲ್ಲಿ ಹಾಳು ಮಾಡಿದಾಳೆ ನನ್ನ ಅಡುಗೆನ ಅಂತ ಹೇಳಿ ಮನೆ ಹೊಡೆಯೋ ಕೆಲಸಕ್ಕೆ ರುಕ್ಕು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತದೆ. ಫೈನಲಿ ಎಲ್ಲ ಪಾದಪೂಜೆ ಆಗಿದ್ದ ನಂತರ ಇನ್ನೇನು ಸತ್ಕಾರ ಮಾಡೋದಕ್ಕೆ ಊಟವನ್ನು ಬಡಿಸ್ಬೇಕು. ಅಷ್ಟರಲ್ಲಿ ಮಹಾನ್ ಟ್ವಿಸ್ಟ್ ಸಿಗೋದ್ರಲ್ಲಿದೆ.